Mandya Lok Sabha ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಮೈತ್ರಿ ಅಭ್ಯರ್ಥಿಯಾಗಿ ಕಣದಲ್ಲಿರೋದು ಮಾಜಿ ಸಿಎಂ hd kumaraswamy ಅವರು. ಮಂಡ್ಯ ಅಖಾಡದಲ್ಲಿ ಮಾಜಿ ಸಿಎಂ hd kumaraswamy ಅವರಿಗೆ ಒಳ ಏಟಿನ ಭೀತಿ ಕಾಡ್ತಾ ಇದೆ. kumaraswamy ಅವರನ್ನ ಸೋಲಿಸಬೇಕು ಅಂತೇಳಿ ವಿರೋಧಿಗಳು ರಣತಂತ್ರವನ್ನ ರೂಪಿಸಿಕೊಂಡಿದ್ದಾರೆ. ವಿರೋಧಿಗಳ ಗುಂಪು ಹೆಚ್ಚಾಗ್ತಾ ಇದೆ. ನಾರಾಯಣಗೌಡ, ಶಿವರಾಮೇಗೌಡ ಪಕ್ಷದಲ್ಲಿದ್ರು HDKಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಜೆಪಿಯಲ್ಲಿದ್ರು HDK ಪರ ಕೆಲಸ ಮಾಡೋದು ಡೌಟು ಎನ್ನಲಾಗ್ತಾ ಇದೆ. ಚಲುವರಾಯಸ್ವಾಮಿಯಿಂದ HDK ವಿರುದ್ಧ ಸುಮಲತಾ ಅಸ್ತ್ರವನ್ನ ಪ್ರಯೋಗ ಮಾಡ್ತಾರಾ? ವಿರೋಧಿಗಳ ಗುಂಪಿನ ಒಳ ಏಟಿಗೆ ಕಂಗಾಲಾಗಿದ್ದಾರೆ ಮಾಜಿ ಸಿಎಂ hd kumaraswamy ಅವರು. ಕೆಆರ್ಪೇಟೆಯಲ್ಲಿ ನಾರಾಯಣಗೌಡ, ನಾಗಮಂಗಲದಲ್ಲಿ ಶಿವರಾಮೇಗೌಡ ಪಕ್ಷದಲ್ಲಿದ್ದರು HDKಗೆ ವಿರೋಧ ವ್ಯಕ್ತವಾಗ್ತಾ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಿಜೆಪಿ ಪಕ್ಷದಲ್ಲೇ ಇರುವುದಾಗಿ ತೋರಿಸ್ಕೊಂಡ್ರು ಚುನಾವಣೆಯಲ್ಲಿ HDK ಪರ ಕೆಲಸ ಮಾಡುವುದು ಡೌಟ್ ಎನ್ನಲಾಗ್ತಾ ಇದೆ. ಹಾಗೆಯೇ JDS ಪಕ್ಷ ಬಿಟ್ಟು ಕಾಂಗ್ರೆಸ್ ಸೇರಿರುವಂಥ ಎಂ ಶ್ರೀನಿವಾಸ್, ಮರಿತಿಬ್ಬೇಗೌಡ, ಅಪ್ಪಾಜಿಗೌಡ ಸೇರಿ ಹಲವರಿಂದ HDK ಸೋಲಿಗೆ ಕೆಲಸವನ್ನ ಮಾಡಲಾಗ್ತಾ ಇದೆ, ರಣತಂತ್ರವನ್ನ ಹೆಣಿತಾ ಇದ್ದಾರೆ ಎನ್ನುವಂಥ ಮಾಹಿತಿ ಇದೆ. HDK ಸೋಲಿಸೋಕೆ ಪಣವನ್ನ ತೊಟ್ಟಿದ್ದಾರೆ ಸಚಿವರಾಗಿರುವಂಥ ಚಲುವರಾಯಸ್ವಾಮಿ. ಹಾಗೆಯೇ ಇಲ್ಲಿ ಸುಮಲತಾ ಮತ್ತೊಮ್ಮೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ ಎನ್ನುವಂಥ ಪ್ರಶ್ನೆ. ವಿರೋಧಿಗಳ ಗುಂಪಿನ ಒಳ ಏಟಿಗೆ ಕಂಗಾಲಾಗ್ತಾರ ಹಾಗಾದರೆ ಮಾಜಿ ಸಿಎಂ hd kumaraswamy ಅವರು? ನಾಮಪತ್ರ ಸಲ್ಲಿಕೆಗೂ ಮುನ್ನವೇ HDKಗೆ ಸೋಲಿನ ಭೀತಿ ಶುರುವಾಗ್ತಾ ಇದೆ ಎನ್ನುವಂಥ ಮಾಹಿತಿ. ಮಂಡ್ಯ ಲೋಕಸಭಾ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಮಂಡ್ಯ ಜಿಲ್ಲೆಯ ಪ್ರತಿನಿಧಿ ರಾಘವೇಂದ್ರ ಗಂಜಾಂ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಮಾಜಿ ಸಿಎಂ hd kumaraswamy ಅವರು ಸದ್ಯ ಚುನಾವಣಾ ಅಖಾಡದಲ್ಲಿದ್ದಾರೆ. ಸ್ವಪಕ್ಷದವರೇ ಒಳ ಏಟನ್ನ ಕೊಡಬಹುದಾ ಈ ಬಾರಿ ಹೆಂಗೆ?
ಸಂಪತ್, ಏನು ಮಂಡ್ಯ ಕ್ಷೇತ್ರದ ರಾಜಕಾರಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಅದರಲ್ಲೂ ಕೂಡ ಮಂಡ್ಯ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಯಾಗಿ ಇದೀಗ HDK ಅವರು ಕಣಕ್ಕಿಳಿಯುವ ಸೂಚನೆ ಸಿಕ್ಕಿದಂತೆ ಈಗ ಕಾಂಗ್ರೆಸ್ ನಾಯಕರು ಅಲರ್ಟ್ ಆಗಿ ಕತಾಯ ಕತಾಯ HDKಯನ್ನ ಮಣಿಸಲೇಬೇಕು ಅಂತ ಹೇಳಿ ಹಲವಾರು ತಂತ್ರಗಾರಿಕೆಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ HDK ಏನು ಈಗ HDK ಅಂತಹ ಪ್ರಮುಖ ನಾಯಕರನ್ನ ಇಟ್ಕೊಂಡು ಅವರ ಮೂಲಕವೇ HDKಗೆ ಒಳ್ಳೆದು ಕೊಡಿಸುವ ನಿಟ್ಟಿನಲ್ಲಿ ಈಗ ಸಾಕಷ್ಟು ಒಂದು ರಣತಂತ್ರವನ್ನು ಎಣೆತಿರುವಂತದ್ದು. ಆ ಸದ್ಯಕ್ಕೆ ಇದೀಗ ಮಂಡ್ಯ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಬಿಜೆಪಿ ಪಕ್ಷದಲ್ಲಿರುವಂತಹ ನಾರಾಯಣ್ ಗೌಡರು, ಮಾಜಿ ಸಚಿವರು ಹಾಗೂ ನಾಗಮಂಗಲದ ಮಾಜಿ ಶಾಸಕರು ಹಾಗೂ ಮಾಜಿ ಸಂಸದರು ಆದಂತಹ ಶಿವರಾಮೇಗೌಡರು ಇವರಿಬ್ಬರು ಕೂಡ ಸದ್ಯಕ್ಕೆ ಇಟ್ಕೊಂಡು ಮೈತ್ರಿ ಅಭ್ಯರ್ಥಿನ ಬೆಂಬಲಿಸುವಂತಹ ಒಂದು ಭರವಸೆ ನೀಡಿದ್ರು ಕೂಡ ಇವರಿಬ್ಬರೇ ಮೂಲಕವೇ ಒಳ್ಳೆಟನ್ನ ಕೊಡಿಸಲಿಕ್ಕೆ ಈಗ ಮುಂದಾಗಿರುವಂತದ್ದು. ಹಾಗಾಗಿನೇ ಕೂಡ ಏನು ಇವರಿಬ್ಬರು ಕೂಡ ಒಂದಲ್ಲ ಒಂದು ಕಳೆದ 10 ವರ್ಷಗಳ ಹಿಂದೆ ಜೆಡಿಎಸ್ ಪಕ್ಷದಲ್ಲಿ ಇದ್ದಂತವರು, ಜೆಡಿಎಸ್ ಪಕ್ಷದಲ್ಲಿ kumaraswamy ನೋವನ್ನು ಅನುಭವಿಸಿ ಇವರು ಬೇರೆ ಪಕ್ಷಕ್ಕೆ ಬಂದಿದ್ರು. ಇದೀಗ ಮತ್ತೆ ಈಗ ಬೇರೆ ಪಕ್ಷಕ್ಕೆ ಬಂದಿದ್ರು ಕೂಡ ಜೆಡಿಎಸ್ ಪಕ್ಷ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿರುವುದರಿಂದ ಇವರಿಗೆ ಇದು ಒಂದು ನುಂಗಲಾರದ ತುತ್ತಾಗಿರುವಂತದ್ದು. ಹಾಗಾಗಿ ಕೂಡ ಕತಾಯ ಈಗ ಇವರು ಬಿಜೆಪಿ ಪಕ್ಷದಲ್ಲಿ ಇಟ್ಕೊಂಡ್ರು ಕೂಡ ಮೈತ್ರಿ ಅಭ್ಯರ್ಥಿಯನ್ನ ಬೆಂಬಲಿಸುವಂತ ಮೇಲ್ನೋಟಕ್ಕೆ ಭರವಸೆ ನೀಡಿದ್ರು ಕೂಡ ಇವರು ಒಳ್ಳೆಟನ್ನು ಕೊಡುವಂತಹ ಸಾಧ್ಯತೆ ಇರುವಂತದ್ದು. ಹಾಗಾಗಿನೇ ಕೂಡ ಇವರಿಗೆ ಏನು ಸಚಿವರಾಗಿರುವಂತಹ ಚಲುವರಾಯಸ್ವಾಮಿ ಗಾಳ ಹಾಕಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯ ಆಗಿರುವಂತದ್ದು. ಕೆಲ ದಿನಗಳ ಹಿಂದಷ್ಟೇ ಕೂಡ ಮಾಜಿ ಸಚಿವ ನಾರಾಯಣಗೌಡರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ ಅನ್ನೋ ಮಾತುಗಳನ್ನು ಕೂಡ ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರೇ ಹೇಳಿದ್ರು. ಆ ಮೂಲಕ ಬರುವಂತ ಸಾಧ್ಯತೆಗಳಿತ್ತು. ಆದ್ರೆ ಕೆಲ ಕಾರಣಾಂತರಗಳಿಂದ ಉಲ್ಟಾ ಹೊಡೆದಂತ ಮಾಜಿ ಸಚಿವ ನಾರಾಯಣಗೌಡರು ಬಿಜೆಪಿ ಪಕ್ಷದಲ್ಲಿ ಉಳ್ಕೊಂಡಿದ್ದಾರೆ. ಜೊತೆಗೆ ಏನು ಈಗ ನಡೀತಿರುವಂತಹ ಜೆಡಿಎಸ್ ಬಿಜೆಪಿ ಮೈತ್ರಿ ಸಭೆಯಲ್ಲೂ ಕೂಡ ಪಾಲ್ಗೊಂಡು HDK ಅನ್ನು ಬೆಂಬಲಿಸುವಂತ ಮಾತುಗಳನ್ನ ಆಡ್ತಿದ್ರು ಕೂಡ ಅವರು ಎಲ್ಲೋ HDK ಅವರಿಗೆ ಚುನಾವಣೆ ವೇಳೆ ಕೆಲಸವನ್ನ ಮಾಡೋದಿಲ್ಲ. ಯಾಕೆಂದ್ರೆ ಈಗಾಗಲೇ ಕೂಡ ಅವರ ಬೆಂಬಲಿಗರೆಲ್ಲರೂ ಕೂಡ ಕಾಂಗ್ರೆಸ್ಗೆ ಹೋಗಿ ಕಾಂಗ್ರೆಸ್ ಪಕ್ಷವನ್ನ ಸೇರುವಂತ ನಿರ್ಧಾರವನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಶಿವರಾಮೇಗೌಡರು ಏನಿದ್ದಾರೆ, ನಾಗಮಂಗಲದ ಮಾಜಿ ಶಾಸಕರು ಹಾಗೂ ಸಂಸದರು, ಇವರು ಕೂಡ ಮಾಜಿ ಸಿಎಂ ಆದ HDK ಅವರಿಂದ ಒಂದು ಸಾಕಷ್ಟು ನೋವನ್ನು ಅನುಭವಿಸಿದ್ರು. ಪಕ್ಷ ತೊರೆಯಲಿಕ್ಕೂ ಕೂಡ ಸಿಎಂ ಇವರೇ ಕಾರಣರಾಗಿದ್ರು ಶಿವರಾಮೇಗೌಡರಿಗೆ. ಹಾಗಾಗಿ ಕೂಡ ಶಿವರಾಮೇಗೌಡ ಕೂಡ ಈಗಾಗಲೇ ಕೂಡ ಈ ಒಂದು ಸಭೆಗೆ ಯಾವುದಕ್ಕೂ ಕೂಡ ಬರ್ತಾ ಇಲ್ಲ. ಅವರ ಪುತ್ರನ ಮುಂದಿಟ್ಕೊಂಡು ಮಾತ್ರ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪುತ್ರನ ಇಟ್ಕೊಂಡಿದ್ರು ಕೂಡ ನಿನ್ನೆ ಕೂಡ ಅವರು ಕೂಡ ಪ್ರತ್ಯೇಕ ಸಭೆಯನ್ನು ನಡೆಸುವ ಮೂಲಕ ಎಲ್ಲೋ ಒಂದು ಕಡೆ kumaraswamy ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಈ ನಿಟ್ಟಿನಲ್ಲಿ ಒಂದು ರೀತಿಯಾಗಿ ಸ್ವಪಕ್ಷದಲ್ಲೇ ಒಳೇಟಿಗೆ ಭೀತಿ kumaraswamy ಅವರಿಗೆ ಕಾಡ್ತಾರೆ. ಮತ್ತೊಂದು ಕಡೆ ಚಲುವರಾಯಸ್ವಾಮಿ ತಮ್ಮದೇ ಆದ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಯಾಕೆಂದ್ರೆ ಏನೀಗ ಜೆಡಿಎಸ್ ಪಕ್ಷದಲ್ಲಿರುವಂತಹ ಅಪ್ಪಾಜಿಗೌಡ, ಮರಿತಿಬ್ಬೇಗೌಡ ಹಾಗೂ ಎಂ ಶ್ರೀನಿವಾಸ್ ಇವರನ್ನೆಲ್ಲರನ್ನೂ ಕೂಡ ಈಗಾಗಲೇ ಸೆಳೆದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಡೆ ಸೇರ್ಪಡೆ ಮಾಡ್ಕೊಂಡಿದ್ರೆ, ಮತ್ತೊಂದು ಕಡೆ ಈಗ ಸಂಸದೆಯಾಗಿರುವ ಸುಮಲತಾ ಅವರನ್ನ ಪಕ್ಷೇತರವಾಗಿ ಕಣಕ್ಕಿಳಿಸುವ ಮೂಲಕ ಮತ್ತೆ HDKಗೆ ಸೆಡ್ಡು ಹೊಡೆಯುವಂತ ಕೆಲಸವನ್ನ ಚಲುವರಾಯಸ್ವಾಮಿ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಕೂಡ ಚಲುವರಾಯಸ್ವಾಮಿಯ ಕಾರ್ಯತಂತ್ರಗಳು ಎಷ್ಟರ ಮಟ್ಟಿಗೆ ಈ ಒಂದು ಚುನಾವಣೆಯಲ್ಲಿ ವರ್ಕೌಟ್ ಆಗುತ್ತೆ, ಮತ್ತೆ HDKಗೆ ಸೋಲನ್ನು ಉಣಿಸ್ತಾರಾ ಅಥವಾ HDK ಅವರು ಈ ಒಳೇಟನ್ನ ಬೇಯಿಸಿ ಮತ್ತೆ ಮಂಡ್ಯ ಕ್ಷೇತ್ರದಲ್ಲಿ ದಳಪತಿಗಳ ಭದ್ರಕೋಟೆಯನ್ನು ನಿರೂಪಿಸ್ತಾರ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು. ಸಂಪತ್.
Thank you Raghavendra ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮಂಡ್ಯ ಲೋಕಸಭೆ ಕ್ಷೇತ್ರ ಮಾಜಿ CM HD Kumaraswamy ಅವರು ಮೈತ್ರಿ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಆದರೆ ಇಲ್ಲಿ ಒಳ ಏಟಿನ ಭೀತಿ ಕಾಡ್ತಾ ಇದೆ. ಸ್ವಪಕ್ಷದವರೇ ಒಳ ಏಟನ್ನ ಕೊಡ್ತಾರೆ ಅಂತ ಹೇಳಿದ್ರೆ ಬಿಜೆಪಿಯಲ್ಲಿ KC ನಾರಾಯಣಗೌಡರು ಇದ್ದಾರೆ. ಆದರೆ ಅವರ ಬೆಂಬಲಿಗರು ನಿನ್ನೆ ತಾನೇ ಕಾಂಗ್ರೆಸ್ಗೆ ಸೇರ್ಪಡೆಯಾದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.